ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೆಯಲ್ಲೂ ಮತ್ತು ಜೀವನದಲ್ಲಿ ಸಂತೋಷ ಹಾಗೂ ಸಮೃದ್ಧಿಯನ್ನು ತರಲು ಈ ವಾಸ್ತು ಸಲಹೆಗಳನ್ನು ಪಾಲಿಸಿ. ಮನೆಗೆ ಸಂಬಂಧಿಸಿದ ವಾಸ್ತು ಸಲಹೆಗಳು. ಮುಖ್ಯ ಪ್ರವೇಶ ದ್ವಾರ ಈಶಾನ್ಯ ಅಥವಾ ಉತ್ತರ ದಿಕ್ಕಿಗೆ ಮುಖ್ಯ ಬಾಗಿಲು ಇರಲಿ. ಕಟ್ಟೆ ಅಥವಾ ಪೋರ್ಚ್ ಪ್ರವೇಶ ದ್ವಾರ ಸ್ವಚ್ಛವಾಗಿರಬೇಕು. ಅಲಂಕೃತ ರಂಗೋಲಿ ಹಾಕಿರಬೇಕು. ಮನೆಯ ದಿಕ್ಕು ಉತ್ತರ ಅಥವಾ ಪೂರ್ವಮುಖಿ ಮನೆಗಳು ಶ್ರೇಷ್ಠ. ಪೂಜೆ ಕೊಠಡಿ ಈಶಾನ್ಯ ದಿಕ್ಕಿಗೆ ಪೂಜೆ ಗೃಹ ಇರಲಿ. ಹಣಗಂಟಿ ಅಥವಾ ಲಾಕ್ ಮುಖ್ಯ ಬಾಗಿಲಿನ ಒಳಭಾಗದಲ್ಲಿ ಚೆನ್ನಾಗಿ ಕಟ್ಟಿದ ಲಾಕ್ ಇರಲಿ. ಬೂಟ್ ಶೆಲ್ಫ್ ಬಾಗಿಲಿನ ಹೊರಭಾಗದಲ್ಲಿ ಇರಿಸಬಾರದು. ಗೋಮಯ ಮತ್ತು ಗಂಗಾಜಲ ಶುದ್ಧೀಕರಣ. ಮನೆ ಒಣಗಲು ಶುದ್ಧವಾಗಿಡಲು ಗೋಮಯ ಮತ್ತು ಗಂಗಾಜಲವನ್ನು ಬಳಸಿ. ಕಳ್ಳಭಟ್ಟದ ವಸ್ತುಗಳು ಅಥವಾ ಹಾಳಾದ ಸಾಮಾನುಗಳನ್ನು ಮನೆಯಿಂದ ತೆಗೆದುಹಾಕಿ. ಚಪ್ಪಲಿ ತೆಗೆಯುವ ಜಾಗ ದಕ್ಷಿಣ ಅಥವಾ ಪಶ್ಚಿಮ ಭಾಗದಲ್ಲಿ ಇರಲಿ. ಪಕ್ಕದ ಮನೆ, ತೀರಾ ಹತ್ತಿರದ ಮನೆಗಳು ನೆಗೆಟಿವ್ ಎನರ್ಜಿ ತರಬಹುದು. ಹಣಕಾಸು ಮತ್ತು ಸಮೃದ್ಧಿಗಾಗಿ ವಾಸ್ತು ಸಲಹೆಗಳು. ಲಕ್ಷ್ಮಿ ಚಿಹ್ನೆ ಬಾಗಿಲಿನ ಮೇಲೆ ಒಳ್ಳೆಯ ಲಕ್ಷ್ಮೀ ಪಾದ ಚಿಹ್ನೆ ಇಡಿ. ತಕ್ಕ ವಸ್ತುಗಳ ಬಳಕೆ. ಜಂಗಮ ವ್ಯರ್ಥ ವಸ್ತುಗಳನ್ನು ಸಂಗ್ರಹಿಸಬೇಡಿ. ಕಿಚನ್ ದಿಕ್ಕು ಕಿಚನ್ ಆಗ್ನೇಯ ಅಥವಾ ನೈಋತ್ಯ ದಿಕ್ಕಿನಲ್ಲಿ ಇರಲಿ. ಜೇಬಿನಲ್ಲಿ ಹಣ ಸದಾ ಸ್ವಚ್ಛ ನೋಟ್ ಇರಿಸಿಕೊಳ್ಳಿ. ಫಿಶ್ ಟ್ಯಾಂಕ್ ಮನೆಯ ಉತ್ತರ ಭಾಗದಲ್ಲಿ ಫಿಶ್ ಟ್ಯಾಂಕ್ ಇಡಿ. ಹಣದ ಲಾಕರ್ ನೇರ ಉತ್ತರ ಅಥವಾ ದಕ್ಷಿಣ ಭಾಗದಲ್ಲಿ ಇರಲಿ. ಕಂಚಿನ ಪಾತ್ರೆ ಹಣದ ಲಾಕರ್ ಒಳಗೆ ಚಿಕ್ಕ ಕಂಚಿನ ಪಾತ್ರೆ ಇರಿಸಬಹುದು. ಕಸದ ಬುಟ್ಟಿ ಆಗ್ನೇಯ ಅಥವಾ ಪಶ್ಚಿಮ ಭಾಗದಲ್ಲಿ ಇರಲಿ. ಹಣದ ಚಕ್ರ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಹಣದ ಕೆಲಸ ಮಾಡಿ. ಗೋಮಯ ದ್ವೀಪ ಶುಕ್ರವಾರ ಗೋಮಯ ದೀಪ ಬೆಳಗಿಸಿ. ಶಾಂತಿ ಮತ್ತು ಆರೋಗ್ಯಕ್ಕಾಗಿ ವಾಸ್ತು ಸಲಹೆಗಳು. ಪಾಠ ಪ್ರಾರ್ಥನೆ. ಪ್ರತಿದಿನ ಮನೆಗೆ ಹನುಮಾನ್ ಚಾಲೀಸ ಅಥವಾ ವಿಷ್ಣು ಸಹಸ್ರನಾಮ ಪಠಿಸುವುದು. ಮನೆಗೋಸ್ಕರ ತೇಲುವ ದೀಪ. ಸಂಜೆ ವೇಳೆ ತುಳಸಿ ಗಿಡಕ್ಕೆ ದೀಪ ಹಚ್ಚಿ. ಸೂರ್ಯನ ಬೆಳಕು ಮನೆಯಲ್ಲಿ ಬೆಳಕು ತುಂಬಿ ಹರಿದಿರಲಿ. ಆಕಾಶ ದಿಕ್ಕು ಉತ್ತರಕ್ಕೆ ಮುಖ್ಯ ಕಿಟಕಿಗಳನ್ನು ಇರಿಸಿ. ಪಾನೀಯ ಶುದ್ಧತೆ. ಕುಡಿಯುವ ನೀರು ಈಶಾನ್ಯ ದಿಕ್ಕಿನಲ್ಲಿ ಇರಲಿ. ನೀರು ಕುಡಿಯುವ ಜಾಗ ಮನೆಯಲ್ಲಿ ಚೆನ್ನಾಗಿ ನೀರು ಹರಿದು ಹೋಗುವ ವ್ಯವಸ್ಥೆ ಇರಲಿ.
ಆಯುರ್ವೇದ ಸಸ್ಯಗಳು. ಮನೆಗೆ ತುಳಸಿ, ಅಶ್ವಗಂಧ, ಅಲೋವೆರಾ ಇವುಗಳನ್ನು ಇಡಿ. ಹಗಲು ಸಮಯದಲ್ಲಿ ಮಲಗಬೇಡಿ, ಇದು ವಾಸ್ತು ಪ್ರಕಾರ ಅನಾರೋಗ್ಯ ತರಬಹುದು. ಹವಾಮಾನ ನಿಯಂತ್ರಣ. ಸರಿಯಾದ ಗಾಳಿಯ ಹರಿವು ಇರಲಿ. ಕೌಟುಂಬಿಕ ಶಾಂತಿಗಾಗಿ ವಾಸ್ತು ಸಲಹೆಗಳು. ಆಸನಗಳ ವಿನ್ಯಾಸ. ವೃತ್ತಾಕಾರದ ಅಥವಾ ಚೌಕಾಕಾರದ ಕೋಚ್ ಅಥವಾ ಟೇಬಲ್ ಇರಲಿ. ಮನೆಯ ಬಣ್ಣ ಹಳದಿ, ಹಸಿರು, ಪೀಚ್, ಲೈಟ್ ಬ್ಲೂ ಬಣ್ಣ ಬಳಸುವುದು ಒಳ್ಳೆಯದು. ಕುಟುಂಬ ಚಿತ್ರ. ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಕುಟುಂಬದ ಫೋಟೋ ಇಡಿ. ಮದುವೆ ಫೋಟೋ ದಾಂಪತ್ಯ ಶಾಂತಿಗೆ ಪಶ್ಚಿಮ ದಿಕ್ಕಿನಲ್ಲಿ ಇರಿಸಿ. ನೀರಿನ ಅಳತೆ. ಮನೆಯ ಒಳಗೆ ನೀರಿನ ಅತಿ ಹೆಚ್ಚಾದ ಶೇಖರಣೆ ಬೇಡ. ಗಾಜಿನ ವಸ್ತುಗಳು. ದಕ್ಷಿಣ ಭಾಗದಲ್ಲಿ ಗಾಜಿನ ಸಾಮಾನುಗಳನ್ನು ಇರಿಸಬೇಡಿ. ಮನೆಗೆ ಧನಲಕ್ಷ್ಮಿ. ಶುಕ್ರವಾರ ದಿನ ಲಕ್ಷ್ಮೀ ದೇವಿಯ ಪೂಜೆ ಮಾಡಿ. ಸಂಗೀತ. ಮನೆಯಲ್ಲಿ ಚೆನ್ನಾಗಿ ಶಾಂತಿಯುತ ಸಂಗೀತವನ್ನು ಓದಿಸಿ. ಅಲಂಕಾರ. ಪುಷ್ಪವಾಸನೆ ಮತ್ತು ಹಗುರ ಹಳದಿ ಬೆಳಕಿನ ಆರ್ಟಿಫಿಷಿಯಲ್ ಲೈಟ್ಸ್ ಇಡಿ. ಮನೆಯ ಹೆಜ್ಜೆಯ ಗುರುತು. ಸ್ವಚ್ಛತೆ ಮತ್ತು ವಿನ್ಯಾಸ ಸಂಯೋಜನೆ ಸರಿಯಾಗಿರಲಿ. ಜೀವನದಲ್ಲಿ ಯಶಸ್ವಿಗಾಗಿ ವಾಸ್ತು ಸಲಹೆಗಳು. ಕಚೇರಿ ಕೋಣೆಯ ದಿಕ್ಕು ಈಶಾನ್ಯ ಅಥವಾ ಉತ್ತರ ಮುಂಭಾಗ ಇರಲಿ. ಮನೆಯ ಕಂದಕ. ಮನೆಯ ಒಳಗೆ ನೇರ ಸಾಗುವ ದಾರಿಯಲ್ಲಿ ತೊಂದರೆ ತರಬಾರದು. ಒಳ್ಳೆಯ ಪಟಭಾಗ ಅಥವಾ ವಾಲ್ಪೇಪರ್. ಪೂರ್ವ ಭಾಗದಲ್ಲಿ ಬಿಳಿ ಅಥವಾ ಹಸಿರು ಶೆಡ್ಗಳು ಇರಲಿ. ಸಪ್ತಭೂಮಿ ತತ್ವ. ಮನೆಯಲ್ಲಿ ಜಾಗ ಸರಿಯಾಗಿ ವಿಂಗಡಿಸಬೇಕು. ಶಿಕ್ಷಣ ಕೋಣೆ. ವಿದ್ಯಾರ್ಥಿಗಳಿಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಓದಲು ವ್ಯವಸ್ಥೆ ಇರಲಿ. ಹೊಸ ವಸ್ತುಗಳನ್ನು ತರಲು ಶುಭ ದಿನಗಳಲ್ಲಿ ಮಾತ್ರ ಹೊಸ ವಸ್ತುಗಳನ್ನು ಖರೀದಿಸಿ. ಚಿನ್ನ ಬೆಳ್ಳಿ ಸಂಗ್ರಹ. ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಚಿನ್ನ ಅಥವಾ ಬೆಳ್ಳಿ ಇಡಬಹುದು. ಹವ್ಯಾಸ ಮತ್ತು ಉಲ್ಲಾಸ. ಮನೆಯಲ್ಲಿ ಹವ್ಯಾಸಗಳಿಗೆ ಸಂಬಂಧಿಸಿದ ನಿರ್ದಿಷ್ಟ ಸ್ಥಳ ಇರಲಿ. ಅಂತರಿಕ್ಷ ತತ್ವ. ಅಗತ್ಯಕ್ಕಿಂತ ಹೆಚ್ಚಿನ ವಸ್ತು ಸಂಗ್ರಹ ಬೇಡ. ಸಾಧನೆಯ ದಿಕ್ಕು. ಮನೆಯಲ್ಲಿ ಅತ್ಯಂತ ಮುಖ್ಯ ಸಾಧನೆಯ ಚಿಹ್ನೆಗಳನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಿಸಿ. ಇವುಗಳನ್ನು ಅನುಸರಿಸುವುದರಿಂದ ಮನೆಯಲ್ಲಿ ಶಾಂತಿ, ಧನ, ಆರೋಗ್ಯ ಮತ್ತು ಉತ್ತಮ ಸಂಬಂಧಗಳು ಹೆಚ್ಚಾಗುತ್ತವೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.